ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಫಾರ್ the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋನ ಆರಂಭ ಮಾಡಲಿಕ್ಕಿಂತ ಮುಂಚೆ ನಮ್ಮ ಪ್ರತಿಯೊಂದು ಯೂಟ್ಯೂಬ್ ವಿಡಿಯೋಗಳಲ್ಲಿ ಪ್ರಾಡಕ್ಟ್ಸಲ್ಲಿ ಕೆಲವೊಂದಷ್ಟು GPTಗೆ ಸೂಕ್ತವಾದಂಥ ರೆಫರೆನ್ಸ್ ಬುಕ್ಸನ್ನು ಅಲ್ಲಿ ಹಾಕಿರ್ತೀವಿ ನಾವು. ನೀವು ಅದನ್ನು ಕ್ಲಿಕ್ ಮಾಡಿ ಬೈ ಮಾಡ್ಬೋದು. ಹಾಗೆಯೇ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಂದ್ಸಲ ಕ್ಲಿಕ್ ಮಾಡ್ತು ಅಂದರೆ ಅಲ್ಲೂ ಕೂಡ ನಿಮಗೆ CTETಗೆ ಬೇಕಾದಂಥ ಬುಕ್ಸ್ ಆಗಿರ್ಬೋದು, TET ಮತ್ತು GPTಗೆ ಬೇಕಾದಂಥ ರೆಫರೆನ್ಸ್ ಬುಕ್ಸ್ ಆಗಿರ್ಬೋದು, ಎಲ್ಲವೂ ನಿಮಗೆ ಅಲ್ಲಿ ಲಿಸ್ಟಲ್ಲಿ ತೋರಿಸುತ್ತೆ. ನಿಮಗೆ ಯಾವುದು ಸೂಕ್ತ ಅಂತ ಅನ್ಸುತ್ತೋ ಅದನ್ನು ಕ್ಲಿಕ್ ಮಾಡಿ ಬೈ ಮಾಡ್ಬೋದು. ಸೊ ವಿಚಾರಕ್ಕೆ ಬರೋಣ ಈಗ. ನೋಡಿ, ಈಗ ಏನಾಗಿದೆ, 2025ರ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಅಧಿಕೃತವಾದ ಫಲಿತಾಂಶ ಹೊರಗಡೆ ಬಿದ್ದಿರುವಂಥದ್ದು. ಈಗಾಗಲೇ ಎಷ್ಟು ಜನ ಎಲಿಜಿಬಲ್ ಆಗಿದ್ದಾರೆ, ಏನು ಕತೆ ಎಲ್ಲವನ್ನ ಕಳೆದ ವಿಡಿಯೋಗಳಲ್ಲಿ ನಿಮಗೆಲ್ಲ ಹೇಳಾಗಿದೆ. ಇಲ್ಲಿ ತುಂಬಾ ಜನರ ಸಮಸ್ಯೆ ಏನಾಗ್ಬಿಡಿದೆ ಅಂತಂದ್ರೆ, ಈ 1 ಮಾರ್ಕ್ಸ್ ಇಂದ ಪಾಪ ಎಲಿಜಿಬಲ್ ಆಗದೇ ಇರೋರು, ಅಥವಾ 2 ಮಾರ್ಕ್ಸ್ ಇಂದ ಅನರ್ಹತೆಯನ್ನು ಪಡ್ಕೊಂಡವರು, 3 ಮಾರ್ಕ್ಸ್ ಇಂದ, 4 ಮಾರ್ಕ್ಸ್ ಇಂದ, 5 ಮಾರ್ಕ್ಸ್ ಇಂದ ಹಿಂಗೆಲ್ಲ ಅನರ್ಹತೆ ಪಡ್ಕೊಂಡಂತ ಅಭ್ಯರ್ಥಿಗಳು. ಅಂದ್ರೆ ಕೆಲವರು I think confident ಆಗಿ ಒಂದಷ್ಟು ಕಮೆಂಟ್ಸ್ ಅನ್ನ ಮಾಡಿದ್ರು. ಸೊ ನನಗೆ ಪರ್ಸನಲ್ ಆಗಿ, ಸೊ that is ಏನಂತಂದ್ರೆ ಅದು ಸರ್, ಈಗ ಕೀ ಆನ್ಸರ್ಸ್ ಅಲ್ಲಿ ನಾವು ಫಸ್ಟ್ ನೋಡಿದಾಗ ನಮ್ದು ಮೋರ್ ದೆನ್ ಅಲ್ಲಿತ್ತು, ಎಲಿಜಿಬಲ್ ಆಗಿತ್ತು ನಮ್ದು 92, 93 I think ಈ ಪೇಪರ್ 2 ಆದ್ರೆ, ಇನ್ ಪೇಪರ್ 1 ಆದ್ರೆ 84, 85, 86 ಹಿಂಗೆಲ್ಲ ನಾವು ನೋಡಿದ್ವಿ. ಬಟ್ ರಿಸಲ್ಟ್ ಬಂದ ನಂತರದಲ್ಲಿ ಮಾರ್ಕ್ಸ್ ವೇರಿಯೇಷನ್ ಆಗಿದೆ ಇಲ್ಲ, ಅದು ನಾವು ಎಲಿಜಿಬಲ್ ಇಂದ ಸ್ವಲ್ಪ ದೂರ ಆಗ್ಬಿಡ್ತೀವಿ, ಅಲ್ಲಿ ಕಡಿಮೆ ಮಾರ್ಕ್ಸ್ ತೋರಿಸಿ ನಾವು ಕ್ವಾಲಿಫೈಡ್ ಆಗಿಲ್ಲ. ಸೊ ಏನ್ ಪ್ರಾಬ್ಲಮ್ ಆಗಿದೆ, ಏನಕ್ಕೆ ಹಿಂಗೆ ಸಮಸ್ಯೆಗಳಾಗಿದೆ ನಮಗೆ ಅಂತ. ಯಾಕಂದ್ರೆ ತುಂಬಾ ಜನ ಈಗ TET exam ಅಲ್ಲಿ ಕ್ವಾಲಿಫೈಡ್ ಆಗಬೇಕು ಅಂತ ಅವ್ರದ್ದೊಂದು I think ಸಾಕಷ್ಟು ಪ್ರಿಪ್ರೇಷನ್ ಮಾಡಿಕೊಂಡು, ಸೊ ನಾವು ಟೀಚರ್ ರಿಕ್ರೂಟ್ಮೆಂಟ್ ಎಕ್ಸಾಮ್ ಅನ್ನು ಫೇಸ್ ಮಾಡಲೇಬೇಕು ಅಂತಕ್ಕಂಥ ಆಂಬಿಷನ್ ಇಟ್ಕೊಂಡು ಅವ್ರು ವರ್ಕ್ ಮಾಡ್ತಾ ಇರ್ತಾರೆ. ಹಾಗಾಗಿ ಸೊ ಪಾಪ ಅಂತ ಆಂಬಿಷನ್ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಹಂಗಾಗ್ಬಿಟ್ರೆ ಕ್ವೈಟ್ ನ್ಯಾಚುರಲಿ ಒಂದು ಡಿಸಪಾಯಿಂಟ್ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಇದು ಎಲ್ಲಿ ಏನು ಸಮಸ್ಯೆ ಆಗಿದೆ ಅಂತ. ಸೊ ನಾನು ಬಿಫೋರ್ that ನಿಮಗೆ ಕ್ಲಾರಿಟಿಯನ್ನು ಕೊಡ್ಲಿಕ್ಕಿಂತ ಮುಂಚೆ ಸೊ ಒಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸೊ ಆ ರೀತಿ ಅಭ್ಯರ್ಥಿಗಳಿಗೆ ಆಗಿರ್ತಕ್ಕಂಥ ಒಂದು ಗೊಂದಲಕ್ಕೆ ಈಗ ಸೊ ಫಸ್ಟ್ ನಿಮ್ಮ OMR ಕಾಪಿಯನ್ನು ಇಟ್ಕೊಂಡು ನೀವು ನಿಮ್ಮ ಪತ್ರಿಕೆ 1ರ ಕೀ ಉತ್ತರ ಅಥವಾ ಪತ್ರಿಕೆ 2ರ ಕೀ ಉತ್ತರ, ಅಂದ್ರೆ ನೀವು ಯಾವ ಪೇಪರನ್ನ ನೀವು ಎಕ್ಸಾಮಲ್ಲಿ ಫೇಸ್ ಮಾಡಿರ್ತೀರೋ TETಯಲ್ಲಿ, ಸೊ ಆ ಒಂದು OMR ಕಾಪಿಯನ್ನು ಇಟ್ಕೊಂಡು ಫಸ್ಟ್ ಲ್ಯಾಂಗ್ವೇಜು, ಸೆಕೆಂಡ್ ಲ್ಯಾಂಗ್ವೇಜು ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಲ್ಲಿ ಯಾವ ಥರ ಆಯ್ಕೆ ಮಾಡಿದ್ರಿ ಆ ಪತ್ರಿಕೆಗಳನ್ನು ನೀಟಾಗಿ ಒಂದು ಪೆನ್ಸಿಲ್ ತಗೊಂಡು ಈಗ MCQನಲ್ಲಿ ಯಾವುದು ಸರಿಯಾಗಿದೆ ಅಂತ ನೀವು ಶೇಡ್ ಮಾಡಿದ್ರೆ ಅದಕ್ಕೆ ಟಿಕ್ ಆಗ್ತಾ ಟಿಕ್ ಆಗ್ತಾ ಹೋಗ್ಬೇಕು. ತುಂಬ ಜನ ಮಾಡಿರ್ತಾರೆ. ಸೊ ಇನ್ ಕೇಸ್ ಅಲ್ಲಿ ಏನಾದರೂ ನೀವೇ ಗೊಂದಲ ಮಾಡಿಕೊಂಡು ಏನಾದರೂ ಕನ್ಫ್ಯೂಷನ್ಗೆ ಒಳಗಾಗಿದ್ದೀರಾ, ಸೊ ಅದು ಫಸ್ಟ್ ಪಾಯಿಂಟು, ನೀವು ಅಲ್ಲಿ ಕ್ಲಿಯರ್ ಮಾಡ್ಕೊಳ್ಬೇಕು. ಅದಾದ ನಂತರದಲ್ಲಿ ಈ TET key ಉತ್ತರ ಮತ್ತೆ ಫಲಿತಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಅಫಿಷಿಯಲ್ ನೋಟಿಫಿಕೇಶನ್ ಬಿಡುಗಡೆ ಆದಾಗ ಏನು ಹೇಳಿದ್ದಾರೆ, ನಿಮ್ಮ ಸ್ಕ್ರೀನ್ ಅಬ್ಸರ್ವ್ ಮಾಡಿ. ಸೊ ನೋಡಿ ಇಲ್ಲಿ, here we go. ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ ಅರ್ಹತಾ ಅಂಕಗಳನ್ನು ಗಳಿಸಿದ ಅಭ್ಯರ್ಥಿಗಳಿಗೆ ಗಣಕೀಕೃತ ಅಂಕಪಟ್ಟಿ ವಿತರಿಸಲಾಗುವುದು. ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಈ ಸಂಬಂಧ ಪ್ರತ್ಯೇಕವಾಗಿ ಮುದ್ರಿತ ಅಂಕಪಟ್ಟಿಯನ್ನು ನೀಡಲಾಗುವುದಿಲ್ಲ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟ್, ಬದಲಾಗಿ ಅಭ್ಯರ್ಥಿಗಳು ವೆಬ್ಸೈಟ್ನಲ್ಲಿ ನೀಡಲಾದ ಲಿಂಕ್ ಮೂಲಕ ಸುರಕ್ಷತಾ ಕೋಡ್ ಹೊಂದಿರುವ ಗಣಕೀಕೃತ ಪ್ರಮಾಣಪತ್ರ ಪ್ರತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಅರ್ಹ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿರುವಂತೆ ನೋಂದಣಿ ಅರ್ಜಿ ಸಂಖ್ಯೆ ಮತ್ತು ಅಭ್ಯರ್ಥಿಯ ಜನ್ಮ ದಿನಾಂಕವನ್ನು ನಮೂದಿಸಿ ಗಣಕೀಕೃತ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಬಹುದಾಗಿದೆ. ಇದು ಯಾರಿಗೆ ಅಂದ್ರೆ ಎಲಿಜಿಬಲ್ ಆಗಿರತಕ್ಕಂಥ ಅಭ್ಯರ್ಥಿಗಳಿಗೆ. ಅವರು ಎಷ್ಟು ಬೇಕಾದರೂ ಪ್ರಿಂಟನ್ನು ತಗೊಳ್ಬಹುದು ಸರ್ಟಿಫಿಕೇಟ್ಸ್ ಅನ್ನ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ನೋಡಿ, ಇಲ್ಲಿದೆ ಇಲ್ಲ 10.3 ಒಂದು ಹೇಳಿದ್ದಾರೆ ಇಲ್ಲಿ ನೋಡಿ, ನಿಮ್ಗೆ ಇಲ್ಲಿ ಹೇಳ್ಬಿಡ್ತೀನಿ ನಾನು. ಇಲ್ಲಿ 12 ಅಲ್ಲಿ, ಎಸ್ it is, ಇಲ್ಲಿ 12 ಅಲ್ಲಿ ಸೊ ಹೇಳಿರುವಂಥದ್ದು ನೋಡಿ, 12 ಮತ್ತು 12.1ರಲ್ಲಿ ಕ್ಲಾರಿಟಿ ಕೊಟ್ಟಿದ್ದಾರೆ ನಿಮಗೆ. TET ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳಿಗೆ ನೀಡಲಾದ ಬಹು ಆಯ್ಕೆ ಉತ್ತರಗಳಲ್ಲಿ ನೀಡಿದ 4 ಉತ್ತರಗಳು ತಪ್ಪಿದ್ದಲ್ಲಿ, ಅರ್ಥ ಮಾಡ್ಕೊಳ್ಳಿ, TET question papers ಅಲ್ಲಿ MCQ ಒಂದು ಪ್ರಶ್ನೆಗೆ 4 ಆಯ್ಕೆ ಕೊಟ್ಟಿರ್ತಾರಲ್ಲ, ಆ 4 ಉತ್ತರಗಳು ತಪ್ಪಿದ್ರೆ ಅಥವಾ ನೀಡಲಾದ ಪ್ರಶ್ನೆಯಲ್ಲಿ ಏನಾದರೂ ಪ್ರಿಂಟಿಂಗ್ ಮಿಸ್ಟೇಕ್ಸ್ ಇದ್ರೆ, ಮುದ್ರಣ ದೋಷವಿದ್ದಲ್ಲಿ ಅಥವಾ ತಪ್ಪಿದ್ದಲ್ಲಿ ವಿಷಯ ತಜ್ಞರಿಂದ ಅದನ್ನ ನಾವು ಪರಿಶೀಲನೆ ಮಾಡಿಸ್ತೀವಿ ಅಂತ ಹೇಳಿದರೆ. ನೆಕ್ಸ್ಟ್ ಮುಂದುವರೆದಂತೆ ತಪ್ಪಾದ ಪ್ರಶ್ನೆಯನ್ನ ಮೌಲ್ಯಮಾಪನಕ್ಕೆ ಪರಿಗಣಿಸಿದೆ. ಇನ್ ಕೇಸ್ ಯಾವ್ದಾದ್ರು ಪ್ರಶ್ನೆಯನ್ನ ತಪ್ಪು ಮಾಡಿದ್ದೇ ಆದ್ರೆ ಇಲಾಖೆಯವರು ಅದನ್ನ ಇವ್ಯಾಲ್ಯೂಯೇಷನ್ಗೆ ಕನ್ಸಿಡರ್ ಮಾಡಲ್ಲ. ಸೊ ಅದನ್ನ ಒಂದು ಪ್ರಶ್ನೆಯನ್ನ ಡಿಲೀಟ್ ಮಾಡ್ತೀವಿ ಅಂತ ಹೇಳಿದ್ರೆ. ಸೊ ಈಗಲೂ ಕೂಡ ರಿಸಲ್ಟ್ ಬಂದಾಗ ಯಾವುದೋ ಒಂದು ಪತ್ರಿಕೆಯಲ್ಲಿ ಒಂದು ಪ್ರಶ್ನೆ ಡಿಲೀಟ್ ಆಗಿದೆ ಅಲ್ಲಿ. ಅವಾಗ ಏನಾಗುತ್ತೆ, 150 ಇದ್ದಿದ್ದು 149 ಆಗುತ್ತೆ ಒಟ್ಟು ಅಂಕಗಳಲ್ಲಿ ನಂಬರ್ ಆಫ್ ಕ್ವಶನ್ಸು. ಸೊ ಹಾಗೂ ಅಂತಹ ಪ್ರಶ್ನೆಗೆ ಯಾವುದೇ ರೀತಿಯ ಕೃಪಾಂಕವನ್ನು ನೀಡಲಾಗುವುದಿಲ್ಲ. ಅಂದ್ರೆ ಯಾವ ರೀತಿ ಕೃಪಾಂಕ ಅಂದ್ರೆ ಒಂದು ಪ್ರಶ್ನೆಯನ್ನು ಡಿಲೀಟ್ ಮಾಡ್ತು ಅಂದ್ರೆ ಗ್ರೇಸ್ ಕೊಡಲ್ಲ ಅಂತ ಹೇಳಿರೋದು, ಅರ್ಥ ಮಾಡ್ಕೊಳ್ಳಿ. ಕ್ವಶನ್ ಡಿಲೀಟ್ ಆಯ್ತು ಅಂದ್ರೆ ಆ ಡಿಲೀಟ್ ಆದಂತ ಪ್ರಶ್ನೆಗೆ ನಾವು ಯಾವುದೇ ಕಾರಣಕ್ಕೂ ಗ್ರೇಸ್ ಕೊಡಲ್ಲ ಅಂತ ಹೇಳಿದರೆ. ಆದ್ರೆ ಕೀ ಆನ್ಸರ್ಸ್ ಬಂದಾಗ 2 ಅಥವಾ 4, 3 ಅಥವಾ 4 ಅಥವಾ 1 ಅಥವಾ 2 ಹಿಂಗೆಲ್ಲ ಒಂದಷ್ಟು ಪ್ರಶ್ನೆಗಳಿಗೆ ಅವೆರಡೂ ಆಯ್ಕೆಯನ್ನ ಆಯ್ಕೆ ಮಾಡಿದ್ದೆ ಆದ್ರೆ ಒಂದು ಮಾರ್ಕ್ ಸಿಗುತ್ತೆ ಅಂತ ಅಲ್ಲಿ ಕೊಟ್ಟಿದ್ರು ಕೀ ಆನ್ಸರ್ಸ್ ಅಲ್ಲಿ. ಸೊ ನೆಕ್ಸ್ಟ್, ಉಳಿದ ಒಟ್ಟು ಪ್ರಶ್ನೆಗಳ ಸಂಖ್ಯೆಯನ್ನು ಆಧರಿಸಿ ಶೇಕಡಾವಾರು ಲೆಕ್ಕ ಹಾಕಿ ಅರ್ಹತೆಯನ್ನು ನಿರ್ಧರಿಸಲಾಗುವುದು ಅಂತ ಹೇಳಿದ್ದಾರೆ. ಸೊ ಉಳಿದಂತ ಈಗ 149 ಇದ್ದಾಗ ಏನಾಗುತ್ತದೆ, ಅಲ್ಲಿ ಎಷ್ಟು ಎಲಿಜಿಬಲ್ ಪರ್ಸೆಂಟೇಜ್ ಇರುತ್ತೆ ಅದನ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ಅಂಕಗಳನ್ನ ಸೊ ನಾವು ಅದನ್ನ ಪತ್ತೆ ಹಚ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೇಕು. ತುಂಬಾ ಜನ ಏನ್ ಕೇಳ್ತಾರೆ, 149 ಆದ್ರೆ 60% ಹೆಂಗೆ ಕಡಿಮೆ ಆಗ್ಬೇಕಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಹೇಳಿದ್ ನಾನು, ಇದನ್ನ ಇಲಾಖೆಯವರೇ ಕೊಡಬೇಕು ಇದನ್ನ. ಯಾಕಂದ್ರೆ ಅಫಿಷಿಯಲ್ ನೋಟಿಫಿಕೇಶನ್ ಅಲ್ಲಿ ಇದೇ ಅಂತಿಮ ಅದೇ ಅಂತಿಮ ಮತ್ತೆ ನಾವೇನು ಬದಲಾವಣೆ ಮಾಡಲ್ಲ ಅಂತ ಹೇಳ್ಬಿಟ್ರೆ ಅದು ಫೈನಲ್ ಆಗಲ್ಲ, ಆಯ್ತಾ? ತುಂಬಾ ಚೆನ್ನಾಗಿ ಅಭ್ಯರ್ಥಿಗಳು ಕಾನ್ಫಿಡೆಂಟ್ ಇರೋ ಇಲ್ಲ ಖಂಡಿತವಾಗ್ಲೂ ನಮ್ಗೇನೋ ಪ್ರಾಬ್ಲಮ್ ಮಾಡಿದ್ದಾರೆ, ನಮ್ದು ಎಲಿಜಿಬಲ್ ಆಗ್ಬೇಕು ಅಂತ ಒಂದು ಬಲವಾದ ನಂಬಿಕೆ ಇದ್ರೆ, ಕಾನ್ಫಿಡೆನ್ಸ್ ಇದ್ರೆ, ಸೊ ಅದು ಕೋರ್ಟ್ ಮುಖಾಂತರ ಹೋಗ್ಬಿಟ್ಟು ನೀವು ಚಾಲೆಂಜ್ ಮಾಡ್ಬೇಕು, ಗೆಲ್ಬೋದು ಅದನ್ನ. ಏನದು ದೊಡ್ಡ ವಿಚಾರ ಅಲ್ಲ. ಅಂದ್ರೆ ತುಂಬಾ ಜನ ಯಾರು ಆ ಲೆವೆಲ್ಗೆ ಹೋಗಲ್ಲ, ಹೋಗ್ಲೇಬೇಕು ಅಂತಂತವ್ರಿಗೆ ಇರ್ತಕ್ಕಂಥದ್ದು that is only one option, that is ಕೋರ್ಟಲ್ಲಿ ಚಾಲೆಂಜ್ ಮಾಡ್ಬೇಕಷ್ಟೇ ನೀವು. ನೆಕ್ಸ್ಟ್ ನೋಡಿ, ಇಲ್ಲಿ ಹೇಳ್ತಾರೆ ಈಗ ಪರೀಕ್ಷೆಯ ನಂತರ, it is very important, ತುಂಬಾ ಜನ ಇದನ್ನೇ ಕೇಳಿದ್ರು ನಿಮಗೆ. ಪರೀಕ್ಷೆಯ ನಂತರ ಇಲಾಖಾ ವೆಬ್ಸೈಟ್ನಲ್ಲಿ ಕೀ ಉತ್ತರಗಳನ್ನು ಪ್ರಕಟಿಸಿ ಆಕ್ಷೇಪಣೆಗಳಿದ್ದಲ್ಲಿ ಆನ್ಲೈನ್ ಮೂಲಕ ಸೂಕ್ತ ದಾಖಲೆಗಳೊಂದಿಗೆ ಆಕ್ಷೇಪಣೆ ಸಲ್ಲಿಸಲು 4 ದಿನಗಳ ಕಾಲಾವಕಾಶ ನೀಡಲಾಗುವುದು. ಸೊ ಈ ಸಲ I think key answers ಬಿಟ್ಟಾಗ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಒಂದಷ್ಟು ದಿನ ಸಮಯವನ್ನು ನಿಗದಿ ಮಾಡಲಾಗಿತ್ತು, ಕೊಟ್ಟಿದ್ರು. ಸ್ವೀಕರಿಸಲಾದ ಆಕ್ಷೇಪಣೆಗಳನ್ನ ತಜ್ಞರ ಸಮಿತಿಯು ಪರಿಶೀಲನೆ ಮಾಡಿ ಉತ್ತರವನ್ನ ಇಲ್ಲಿ ಫೈನಲೈಸ್ ಮಾಡುತ್ತೆ. ಅದನ್ನ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು. Last line is very important. ನೋಡಿ ಇಲ್ಲಿದೆಯಲ್ಲ, ಈ ಉತ್ತರಗಳೇ ಅಂತಿಮವಾಗಿದ್ದು ಯಾವುದೇ ಬದಲಾವಣೆಗೆ ಅವಕಾಶ ಇರಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆ ಹಿಂಗೆ ಹೇಳಿದ್ದಾರೆ? ಯಾರು CSC ಹೋಗ್ಬಾರ್ದು, ಇನ್ ಕೇಸ್ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಾದ್ರೆ ಯಾರು ಕೇಳಬಾರ್ದು, ಇರ್ಬೋದು ಇಂಟೆನ್ಷನ್. ಹಾಗಾಗಿ ಈ ಅಧಿಕೃತ ಅಧಿಸೂಚನೆಯಲ್ಲಿ ಹೇಳಿದ್ದಾರೆ ಅಂತ ಮಾತ್ರಕ್ಕೆ ಇದು ಫೈನಲ್ ಅಲ್ಲ. ಇದು ಎಲ್ಲದಕ್ಕೂ ಅಂತಿಮ ಇರೋದು ಕೋರ್ಟ್. ಅದೇ ಜಡ್ಜ್ಮೆಂಟ್ ಪಾಸ್ ಮಾಡುತ್ತೆ. ಇಲಾಖೆನೇ ತಪ್ಪು ಮಾಡಿದ್ರೆ ಅವ್ರ ಸಫರ್ ಅವರು ನಿಮ್ಗೆ ಅವಕಾಶವನ್ನು ಕೊಡಬೇಕಾಗತ್ತೆ, ಆಯ್ತಾ? ಹಾಗಾಗಿ ಈ ಉತ್ತರಗಳೇ ಅಂತಿಮವಾಗಿದ್ದು ಯಾವುದೇ ಬದಲಾವಣೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಏನಕ್ಕೆ ಯಾವುದೇ ಬದಲಾವಣೆಗೆ ಅವಕಾಶ ಇರೋದಿಲ್ಲ? ಇಲಾಖೆಯವರೇ ತಪ್ಪು ಮಾಡಿದ್ ಕಂಡು ಬಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಲೈನ್ಸ್ಗೆ ಅದು ಅರ್ಥ ಇಲ್ಲ. There is no meaning at all. ಹಂಗಾಗಿ ನಾನು ಹೇಳೋದಿಷ್ಟೇ, ಪಾಪ ತುಂಬಾ ಜನ ಅಭ್ಯರ್ಥಿಗಳು ಕೋರ್ಟ್ಗೆ ಹೋಗ್ತಕ್ಕಂಥ ಲೆವೆಲ್ಗೆ ಯಾರು ಇಳಿಯಲ್ಲ ಅನ್ಕೋತೀನಿ ನಾನು. ಇನ್ ಕೇಸ್ ಹೋಗ್ಲೇಬೇಕು ಅಂತ ಅನ್ಸಿದ್ರೆ ಅದು ಫುಲ್ ಆಫ್ ಕಾನ್ಫಿಡೆನ್ಸ್ ಇರಬೇಕು. ಖಂಡಿತವಾಗ್ಲೂ ನಂದು ಎಲಿಜಿಬಲ್ ಆಗಲೇಬೇಕು. 4ರಿಂದ 5 ಮಾರ್ಕ್ಸ್ ವೇರಿಯೇಷನ್ ಮಾಡಿದ್ರೆ ಅಥವಾ 3ರಿಂದ 4 ಮಾರ್ಕ್ಸ್ ವೇರಿಯೇಷನ್ ಮಾಡಿದ್ರೆ ಅಂತ ಅನ್ಕೊಂಡು ನಿಮ್ಮ OMR copy ಏನಿದೆ, ನೀವು ಎಕ್ಸಾಮನ್ನ ಬರೆದಾದ ನಂತರದಲ್ಲಿ ನೀವೇನು ಅದನ್ನ ಕಟ್ ಮಾಡಿ ತೊಗೊಂಡು ಬಂದಿರ್ತಲ್ಲ ಮನೆಗೆ, ಅದು ಮತ್ತೆ ನೀವು ಅಪ್ಲಿಕೇಶನ್ ಹಾಕ್ತಂಥ ಡೀಟೇಲ್ಸ್, ಅಪ್ಲಿಕೇಶನ್ ಕಾಪಿ ಇದೆಯಲ್ಲ, ಅದೇ ನಿಮಗೆ ಅಧಿಕೃತ ದಾಖಲೆ. ಅದು ಎತ್ಕೊಂಡು ಬೇಕಾದ್ರೆ ಒಂದ್ಸಲ CSC ಹೋಗ್ಬಿಟ್ಟು ಎನ್ಕ್ವೈರಿ ಮಾಡಬೇಕು. ಅಲ್ಲಿ ಅಂತೆಲ್ಲ ಕೇಳ್ಕೊಂಡು ನೆಕ್ಸ್ಟು ನೀವು ಎಲ್ಲೆಲ್ಲಿ ಚಾಲೆಂಜ್ ಮಾಡಬೇಕು ಅಲ್ಲಿ ಮಾಡ್ಬೋದು. ಲೈಕ್ ಕೋರ್ಟಲ್ಲಿ ಚಾಲೆಂಜ್ ಮಾಡ್ಬೇಕಾದ್ರೆ ನೀವು ಮಾಡಲಿಕ್ಕೆ ಅದೆಲ್ಲವೂ ಕೂಡ ಅವಕಾಶ ಇರುತ್ತೆ. ಇದು ಯಾಕೆಂದರೆ ತುಂಬ ಜನ ಸರ್ ಅಫಿಷಿಯಲ್ ನೋಟಿಫಿಕೇಶನ್ ಹಿಂಗೆ ಹೇಳ್ಬಿಟ್ಟಿದಾರಲ್ಲ, ಅದೇ ಅಂತಿಮನ ಹೆಂಗೆ, ಹಾಗಾದರೆ ವೇರಿಯೇಷನ್ ಆಗಿರ್ತಕ್ಕಂಥ ಅಂಕಗಳು ಏನು ಗತಿ, ಅದು ಮೋಸ ಅಲ್ವಾ, ಅದು ತಪ್ಪಲ್ವ ಇಲಾಖೆದು ಅಂತ ಹಿಂಗೆಲ್ಲ ಪ್ರಶ್ನೆಗಳು ಮಾಡ್ಬೋದು. ಹಾಗಾಗಿ ಸೊ ಅದೇ ನಾನು ಹೇಳಿದ್ನಲ್ಲ, ಸೊ ಯಾರು ಕೂಡ ಕೋರ್ಟ್ಗೆ ಲೆವೆಲ್ಗೆ ಹೋಗ್ತಕ್ಕಂಥ ಅಭ್ಯರ್ಥಿಗಳು ತೀರಾ ವಿರಳ ಅದು. ಸೊ ನಮಗೆ ಗೊತ್ತಿರಂಗೆ ಇಷ್ಟು ವರ್ಷದಲ್ಲಿ ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳನ್ನು ನಾವು ಮಾಡ್ತಾ ಬಂದಿದ್ದೀವಲ್ಲ. ಹಾಗಾಗಿ ಇಲ್ಲ ನೀವು ಹೋಗಲೇಬೇಕು, ಇದನ್ನು ನಾವು ಕ್ಲಾರಿಫಿಕೇಶನ್ ತಗೊಳ್ಳೇಬೇಕು, ಎಲ್ಲಿ ಏನು ತಪ್ಪಾಗಿದೆ ಅದನ್ನು ಗೊತ್ತು ಮಾಡ್ಕೊಳ್ಳೇಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ಅದು ಅವಕಾಶ ಒಂದು, ನೀವು ಅದನ್ನು ಕೋರ್ಟ್ ಮೊರೆಯನ್ನು ಹೋಗ್ಲಿಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಹಾಗಾಗಿ ಸೊ ಇಷ್ಟು ಹೇಳಿದೀನಿ. ಈಗ ಆಲ್ಮೋಸ್ಟ್ ಒಂದಷ್ಟು ಜನ ಅಭ್ಯರ್ಥಿಗಳಿಗೆ ಯಾರು ಈ ಗೊಂದಲಕ್ಕೆ ಈಡಾಗಿದ್ರು, ಕೀ ಉತ್ತರದಲ್ಲಿ ಒಂದು ಮಾರ್ಕ್ಸ್ ಬಂದಿತ್ತು, ಅಲ್ಲಿ ಪಾಸ್ ಅಂತ ಇತ್ತು ನಮಗೆ, ನಾವು ನೋಡ್ಕೊಂಡ್ವಿ ಅಲ್ಲಿ. ಸೊ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಮೆನ್ಷನ್ ಮಾಡಿದ್ರು, ನಾವೊಂದು ಪರ್ಸೆಂಟೇಜ್ ಮಾರ್ಕ್ಸ್ ತಗೊಂಡು ಎಲಿಜಿಬಲ್ ಆಗಿದ್ವಿ ಕೀ ಆನ್ಸರ್ಸ್ ಬಂದ ಮೇಲೆ. ಸೊ ಫಲಿತಾಂಶ ಬಂದ ನಂತರದಲ್ಲಿ ಹಿಂಗೆಲ್ಲ ಡಿಫ್ರೆನ್ಸ್ ಆಗಿದೆ ಅಂತಕ್ಕಂಥ ಯಾರು ಗೊಂದಲ ಇತ್ತು ಅವ್ರಿಗೆಲ್ಲ ಈಗ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೊಂದೇ ನಿಮ್ಗೆ ಆಪ್ಷನ್ ಇರೋದು. ಹಾಗಾಗಿ ನಿಮಗೆ ನಾನು ಆವಾಗಲೇ ಹೇಳಿದಾಗೆ ಕಾನ್ಫಿಡೆನ್ಸ್ ಇದ್ದರೆ, ಏನೋ ಸಮಸ್ಯೆಗಳಾಗಿದೆ ಅಂತಂದರೆ ನೀವು ಬೇಕಾದರೆ ಕೋರ್ಟ್ ಮುಖಾಂತರ ನಿಮ್ಮ ಸಮಸ್ಯೆಯನ್ನು ಇಲ್ಲಿ ಬಗೆಹರಿಸ್ಕೊಳ್ಬೋದು. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ಇದರಿಂದ ಆಚೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನೋಡೋಣ ಯಾವ್ಯಾವ ರೀತಿ ಸಮಸ್ಯೆಗಳಾಗಿದೆ ಅದನ್ನು ನೋಡಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.